ನಮಸ್ತೆ. UPSC ಐಚ್ಛಿಕ ವಿಷಯ ಕನ್ನಡ ಸಾಹಿತ್ಯದ ಬಗ್ಗೆ ಕೆಲವೊಂದು ದೃಷ್ಟಿಕೋನಗಳನ್ನ ಹಂಚ್ಕೊಳ್ಳೋಣ ಅಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಈ ತರಗತಿಯನ್ನ ನಡೆಸ್ತಾ ಇದ್ದೇನೆ. ಸೊ ನಿಮ್ಗೆಲ್ಲ ಗೊತ್ತಿರಬಹುದು, UPSC Union Public Service Commission ಇದು ನಡೆಸುವಂತಹ ಪರೀಕ್ಷೆ ಏನು ಸಿವಿಲ್ ಸರ್ವಿಸಸ್ ಅಂತಕ್ಕಂಥದ್ದು, ನಾಗರಿಕ ಸೇವಾ ಪರೀಕ್ಷೆ ಇದೆ. ಸೊ ಹುದ್ದೆಗಳ ಬಗ್ಗೆ ನಿಮ್ಗೆ ಸಹಜವಾಗಿ ಐಡಿಯಾ ಇದೆ. IAS, IPS, IRS ಮುಂತಾದ ಉನ್ನತ ಹುದ್ದೆಗಳಿಗೆ ಇವರು ಪರೀಕ್ಷೆಯನ್ನ ನಡೆಸ್ತಾರೆ. ಸೊ ಈ ಪರೀಕ್ಷೆಯನ್ನ ನಡೆಸಬೇಕಾದಾಗ ನಿಮ್ಗೆ ಮೂರು ಹಂತಗಳಿದೆ ಅಂತಕ್ಕಂಥದ್ದು ಗೊತ್ತು. ಸೊ ಒಂದು ಪ್ರಾಥಮಿಕ ಅಂದ್ರೆ ಪ್ರಿಲಿಮಿನರಿ ಹಂತ, ಅಲ್ಲಿ ಕ್ವಾಲಿಫೈ ಆದ್ರೆ ಮುಖ್ಯ ಪರೀಕ್ಷೆ. ಸೊ ಮುಖ್ಯ ಪರೀಕ್ಷೆಯಲ್ಲಿ ಪ್ರತಿ ಅಭ್ಯರ್ಥಿಯು ಕೂಡ ಒಂದು ಐಚ್ಛಿಕ ವಿಷಯ ಅಂದ್ರೆ ಆಪ್ಷನಲ್ ಸಬ್ಜೆಕ್ಟ್ ಅನ್ನ ಚೂಸ್ ಮಾಡಬೇಕು. ಸೊ ಈ ಆಪ್ಷನಲ್ ಸಬ್ಜೆಕ್ಟ್ ಅನ್ನ ಚೂಸ್ ಮಾಡಬೇಕಾದಾಗ ಅವರು ನಮ್ಮ ಕನ್ನಡ ಸಾಹಿತ್ಯವನ್ನ ಕೂಡ ಒಂದು ಆಯ್ಕೆಯಲ್ಲಿ ಇಟ್ಟಿರ್ತಾರೆ. ಸೊ ನಾನು ಪರೀಕ್ಷೆ ಮಾಡಿದ ಹಾಗೆ 2001ರಿಂದ ಇಲ್ಲಿ ತನಕನು ಏನು ನಮ್ಮ UPSC toppers ಇದ್ದಾರೆ, ಉದಾಹರಣೆಗೆ ನಮ್ಮ 2000ದಲ್ಲಿ ವಿಜಯಲಕ್ಷ್ಮಿ ಬಿದರಿ ಅವ್ರನ್ನ ತೆಗೆದುಕೊಳ್ಳಿ, ಸೊ ಇತ್ತೀಚೆಗೆ ನಂದಿನಿ ಅವ್ರನ್ನ ತೆಗೆದುಕೊಳ್ಳಿ. ಸೊ ಎಲ್ಲರೂ ಕೂಡ ಕನ್ನಡ ಸಾಹಿತ್ಯವನ್ನ ತಮ್ಮ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡು ಉತ್ತೀರ್ಣರಾಗಿದ್ದಾರೆ ಅಂಡ್ ಉತ್ತಮ ಅಂಕಗಳನ್ನ ಕೂಡ ಅವರಲ್ಲಿ ಏನು ತೆಗೆದುಕೊಂಡಿದ್ದಾರೆ. ಸೊ ಹಾಗಾಗಿ ಈ ಕನಸನ್ನ ಇಟ್ಕೊಂಡವ್ರಿಗೆ ಈ ಕನ್ನಡ ಸಾಹಿತ್ಯ ಐಚ್ಛಿಕ ವಿಷಯವನ್ನ ತೆಗೆದುಕೊಳ್ಳುವುದರ ಮೂಲಕ ತಮ್ಮ ಕನಸನ್ನ ಸಾಕಾರಗೊಳಿಸ್ಕೊಳ್ಬಹುದು ಅಂತಕ್ಕಂಥದ್ದು ಏನು ಇಷ್ಟು ವರ್ಷದಿಂದ ಬೋಧನೆಯನ್ನ ಮಾಡ್ತಾ ಇದ್ದೇನೆ UPSCಗೆ ಐಚ್ಛಿಕ ವಿಷಯ ಕನ್ನಡ ಸಾಹಿತ್ಯದಲ್ಲಿ ನನ್ನ ಅನುಭವ. ನಂದು ಕಿರು ಪರಿಚಯವನ್ನ ಹೇಳ್ತೇನೆ. ಸೊ ನಾನು Dr. Rakesh ES 2013ರಿಂದ UPSCಗೆ ಐಚ್ಛಿಕ ವಿಷಯವನ್ನ ಬೋಧನೆ ಮಾಡ್ತಾ ಇದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳು ನನ್ನಲ್ಲಿ ಮಾರ್ಗದರ್ಶನವನ್ನ ತೆಗೆದುಕೊಂಡು ಸಾಧಕರಾಗಿ ಈಗ ಹಲವು ಉನ್ನತ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಸಹಾಯ ಆಗಿರುವಂತಹದ್ದು ಕನ್ನಡ ಸಾಹಿತ್ಯ. ಸೊ ಇದ್ರ ಬಗ್ಗೆ ಕೆಲವೊಂದು ಅಂಶಗಳನ್ನ ನಿಮ್ಗೆ ಹಂಚ್ಕೊಳ್ತಾರೆ. ಯಾಕಂದ್ರೆ ವಿದ್ಯಾರ್ಥಿಗಳಾದಾಗ ನಿಮ್ಮಲ್ಲಿ ಕೆಲವೊಂದು ಪೂರ್ವಾಗ್ರಹಗಳಿರ್ತಾವೆ, ಪ್ರಿಜುಡಿಸ್. ಸೊ ಅವುಗಳನ್ನ ದೂರ ಮಾಡ್ತಾನೆ. ಮತ್ತು ಸಾಹಿತ್ಯವಂದ್ರೆ ಏನು, ಇದನ್ನ ತೆಗೆದುಕೊಳ್ಳೋದ್ರಿಂದ ಏನು ಅಡ್ವಾಂಟೇಜಸ್, ಲಾಭಗಳೇನು, ಮತ್ತು ಇದನ್ನ ತೆಗೆದುಕೊಳ್ಬೇಕಾದಾಗ ಯಾವ ಒಂದು ಮಾನದಂಡಗಳನ್ನ ನೀವು ಅನುಸರಿಸಬೇಕು, ಇದ್ರ ಬಗ್ಗೆ ಒಂದು ಸ್ಪಷ್ಟ ಅನುಭವಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೇನೆ. ಕಳೆದ ಬಾರಿಯ ಪರೀಕ್ಷೆಯಲ್ಲಿ ನನ್ನಲ್ಲಿ ಮಾರ್ಗದರ್ಶನ ತೆಗೆದುಕೊಂಡಂತಹ 3 ವಿದ್ಯಾರ್ಥಿಗಳು ಈ ಐಚ್ಛಿಕ ವಿಷಯವನ್ನ ತೆಗೆದುಕೊಂಡು ಏನು ರ್ಯಾಂಕ್ ಅನ್ನ ಪಡೆದಿದ್ದಾರೆ.
ಮಹೇಶ್ ಅಂತಕ್ಕಂಥವ್ರು, ಮೋಹನ್ ಮತ್ತು ಭಾವನಾ ಅವರು. ಸೊ ಎಲ್ಲರದ್ದು ಕೂಡ ಐಚ್ಛಿಕ ವಿಷಯ ಕನ್ನಡ ಸಾಹಿತ್ಯ. ಸೊ ಹಾಗಾದ್ರೆ ಸಾಹಿತ್ಯವಂದ್ರೆ ಏನು? ಸೊ ನಾನಿಲ್ಲಿ ಕನ್ನಡ ಸಾಹಿತ್ಯವನ್ನ ಮಾತನಾಡ್ತಿಲ್ಲ, ಸಾಹಿತ್ಯದ ಬಗ್ಗೆ ಮಾತನಾಡ್ತೇನೆ. ಸೊ ಅದು ಕನ್ನಡವಾಗಿರ್ಲಿ ಅಥವಾ ತಮಿಳಾಗಿರ್ಲಿ, ಇಂಗ್ಲಿಷ್ ಆಗಿರ್ಲಿ, ಹಿಂದಿ ಆಗಿರ್ಲಿ, ಸೊ ಸಾಹಿತ್ಯ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದು ಒಂದು ಚರ್ಚೆ ಮಾಡೋಣ. ಸಾಹಿತ್ಯ ಮನುಷ್ಯನ ಏನು ಮೂಲೋದ್ದೇಶದ ಬಗ್ಗೆ ಹೆಚ್ಚು ಸ್ಪಷ್ಟನೆಯನ್ನ ನೀಡುತ್ತೆ. ಸೊ ಏನು ಈ ಮನುಷ್ಯ ಹುಟ್ಟಿದಾಗ ಈ ಭೂಮಿ ಮೇಲೆ ಬರ್ತಾನೆ ಮತ್ತು ಅವನ ಉದ್ದೇಶವೇನು ಈ ಭೂಮಿ ಮೇಲೆ, ಇದನ್ನ ಚರ್ಚೆ ಮಾಡುವಂತಹದ್ದೇ ಸಾಹಿತ್ಯ. ಯಾಕಂದ್ರೆ ಪ್ರತಿಯೊಬ್ಬ ಸಾಹಿತಿ ಯೋಚನೆ ಮಾಡುವಂತಹದ್ದು ಇದೆ. ಮನುಷ್ಯ ಬೇಸಿಕ್ ಇನ್ಸ್ಟಿಂಕ್ಟ್ಸ್ ಅಂತಕ್ಕಂಥದ್ದು ಹೇಳ್ತಾರೆ. ಅಂದ್ರೆ ಮೂಲಭೂತ ಅನಿವಾರ್ಯತೆಗಳು ಅಥವಾ ಮೂಲಭೂತ ಅವಶ್ಯಕತೆಗಳಿಂದ ಏನ್ ಮಾಡ್ತಾನೆ ಅವನು ಆವರಿಸ್ಕೊಂಡಿರ್ತಾನೆ. ಯಾವ್ಯಾವು ಮೂಲಭೂತ ಅವಶ್ಯಕತೆಗಳು ಅಥವಾ ಬೇಸಿಕ್ ಇನ್ಸ್ಟಿಂಕ್ಟ್ಸ್ ನೋಡಿದ್ರೆ ನಿಮ್ಗೆ ಹಿಂದಿನ ನಮ್ಮ ಎಲ್ಲ ಪುರಾಣಗಳಲ್ಲೂ ಹೇಳ್ತಾರೆ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಇವು ಅರಿಷಡ್ ವರ್ಗಗಳು ಅಂತಕ್ಕಂಥದ್ದು ಹೇಳ್ತವೆ. ಈ ಅರಿಷಡ್ ವರ್ಗಗಳನ್ನ ಬಾಧಿಸ್ಕೊಂಡಿರುವಂತಹ ಮನುಷ್ಯ ಪರಿಪೂರ್ಣ ಮನುಷ್ಯನಾಗಲಾರ. ಈ ಪರಿಪೂರ್ಣತೆಯನ್ನ ಹುಡುಕಿಕೊಟ್ಟವರೇ ನಮ್ಮ ಸಾಹಿತಿಗಳು. ಸೊ ಅಂದ್ರೆ ಮನುಷ್ಯನ ಮೂಲೋದ್ದೇಶವನ್ನ ಕಳಚಿ, ಅಲ್ಲ ಮೂಲಭೂತ ಅನಿವಾರ್ಯತೆಗಳನ್ನ ಕಳಚಿ ಅವನನ್ನ ಬದುಕಿನಲ್ಲಿ ಉತ್ತುಂಗಕ್ಕೆ ಏರಿಸುವಂತಹದ್ದೇ ಸಾಹಿತ್ಯದ ಕೆಲಸ. ನೀವು ನೋಡಿರ್ಬಹುದು ಏನು ನಮ್ಮ ಆದಿಕವಿ ಪಂಪ ಹೇಳ್ತಾನೆ, ಮನುಷ್ಯ ಜಾತಿ ತಾನೊಂದೇ ವಲಂ ಅಂತಕ್ಕಂಥದ್ದು ಹೇಳ್ತಾನೆ. ಸೊ ಅಂದ್ರೆ ಈ ಜಾತಿ, ವರ್ಣ, ಧರ್ಮ, ಈ ಬಡವ, ಬಲ್ಲಿದ ಇವುಗಳಲ್ಲಿ ಹಂಚಿ ಹೋಗಿರುವ ಮನುಷ್ಯನನ್ನ ಒಗ್ಗಟ್ಟಾಡಿಸುವಂತಹದ್ದು ಸಾಹಿತ್ಯದ ಕೆಲಸ ಅಂತ ಪಂಪ ಘಂಟಾನುಘೋಷಗಳಾಗಿ ಏನು ಮೊಳಗ್ತಾನೆ 10ನೇ ಶತಮಾನದಲ್ಲಿ. ಮನುಷ್ಯ ಜಾತಿ ತಾನೊಂದೇ ವಲಂ ಅಂತಕ್ಕಂಥದ್ದು ಅವನು ಹೇಳ್ದ. ಅವನು ಹಾಕೊಟ್ಟಂತಹ ದಾರಿಯನ್ನ ಕ್ರಮಿಸ್ಕೊಂಡು ಬರ್ತಾರೆ ಮುಂದೆ ಬಂದಂತಹ ಜನ್ನ, ರನ್ನ, ಪೊನ್ನ, ನಡುಗನ್ನಡದ ಕಾಲದಲ್ಲಿ ಬಸವಣ್ಣ, ಅವನು ಹಾಕೊಟ್ಟಂತಹ ದಾರಿಯಲ್ಲಿ ಹೋದಂತಹ ಹಂಪೆಯ ಹರಿಹರ ಮತ್ತು ಅವನ ಸೋದರಳಿಯ ರಾಘವಾಂಕ, ನಂತರ ಬಂದಂತಹ ದಾಸರು ಮತ್ತು ಆಧುನಿಕ ಸಾಹಿತ್ಯದ ಏನು ನಮ್ಮ ರತ್ನಗಳಿದ್ದಾರೆ, ಕುವೆಂಪು ಆಗಿರ್ಲಿ, ಮಾಸ್ತಿ ಆಗಿರ್ಲಿ, ಬೇಂದ್ರೆಯವರಾಗಿರ್ಲಿ, ಕೊನೆಗೆ ಇಲ್ಲಿಯ ದೇವನೂರು ಮಹಾದೇವರಾಗಿರ್ಲಿ, ಇವರೆಲ್ಲರೂ ಬಿತ್ತುವಂತಹದ್ದು ಒಂದೇ ಕೆಲಸ. ಏನು? ಮನುಷ್ಯನನ್ನ ಒಗ್ಗೂಡಿಸ್ಬೇಕು, ಮನುಷ್ಯನನ್ನ ಪರಿಪೂರ್ಣತೆಯ ಹತ್ತಿರ ತೆಗೆದುಕೊಂಡು ಹೋಗಬೇಕು. ಇದು ಅವರ ಮೂಲೋದ್ದೇಶ. ಪ್ರತಿಯೊಬ್ಬರ ಬರವಣಿಗೆಯಲ್ಲೂ ನಾವು ನೋಡುವಂತಹದ್ದು ಈ ಲೌಕಿಕದಲ್ಲಿ ಅಂದ್ರೆ ಹೇಳಿದೆ ನಾನು ನಿಮ್ಗೆ, ಈ ಮೂಲಭೂತ ಅನಿವಾರ್ಯತೆಗಳಲ್ಲಿ ಸಿಕ್ಕಾಕೊಂಡಿರುವಂತಹ ಮನುಷ್ಯನನ್ನ ಅಲೌಕಿಕ ನೆಲೆಯಲ್ಲಿ ಕಂಗೊಳಿಸುವಂತಹದ್ದೇ ಏನೋ ಸಾಹಿತ್ಯದ ಕೆಲಸ. ಏನಿದು ಅಲೌಕಿಕ, ಏನಿದು ಲೌಕಿಕ ಅಂದಾಗ ನಿಮಗೆ ಗೊತ್ತು. ಲೌಕಿಕ ಅಂದಾಗ ನಾನು ಹೇಳಿದ್ನಲ್ಲ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ, ಇವುಗಳಲ್ಲಿ ಆವರಿಸ್ಕೊಂಡಿರ್ತಾನಲ್ಲ ಮನುಷ್ಯ, ಇವನನ್ನ ಸತ್ಯ, ಮನುಷ್ಯ ಪ್ರೀತಿ, ಅಹಿಂಸೆ, ವಿಶ್ವ ಕುಟುಂಬ ಪರಿಕಲ್ಪನೆ, ಸ್ನೇಹ, ಇಂತಹ ಶ್ರೇಷ್ಠ ಮೌಲ್ಯಗಳನ್ನ ಮನುಷ್ಯನಲ್ಲಿ ತುಂಬುವಂತಹದ್ದೇ ಸಾಹಿತ್ಯದ ಕೆಲಸ. ಹಿಂದಿ ಸಾಹಿತ್ಯವಾಗಿರ್ಲಿ, ಕನ್ನಡ ಸಾಹಿತ್ಯವಾಗಿರ್ಲಿ, ಇಂಗ್ಲಿಷ್ ಸಾಹಿತ್ಯವಾಗಿರ್ಲಿ, ಎಲ್ಲವೂ ಮಾಡುವಂತಹದ್ದು ಇದೇ ಕೆಲಸ. ಇಂಥ ಶ್ರೇಷ್ಠ ಗುಣಗಳನ್ನ ಮನುಷ್ಯನಿಗೆ ದಯಪಾಲಿಸ್ಬೇಕು. ಸೊ ಆಗ ದಯಪಾಲಿಸಿದಾಗ ಏನಾಗತ್ತೆ, ಪರಿಪೂರ್ಣತೆಯತ್ತ ಮನುಷ್ಯನನ್ನ ಹೇಗ್ ಕರ್ಕೊಂಡು ಹೋಗ್ಬೋದು, ಈ ವಿಶ್ವವನ್ನ ಏನೋ ಬದುಕಲಿಗೆ ಸಹ್ಯವಾಗಿ ಹೇಗೆ ಮಾಡಬಹುದು, ಇವೆಲ್ಲ ಹೋರಾಟವನ್ನ ನಮ್ಮ ಆದಿಕವಿ ಪಂಪನಿಂದ ಹಿಡಿದು ಇವತ್ತಿನ ದೇವನೂರು ಮಹಾದೇವ ಮತ್ತು ನಿಮಗೆಲ್ಲ ಗೊತ್ತಿರಬೇಕು, ಕನ್ನಡ ಸಾಹಿತ್ಯಕ್ಕೆ ಬೂಕರ್ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಭಾನು ಮುಷ್ತಾಕ್, ಇವರೆಲ್ಲ ಮಾಡಿರುವಂತಹದ್ದು ಈ ಒಂದು ಶ್ರೇಷ್ಠವಾದ ಗಣನೀಯವಾದಂತಹ ಕೆಲಸ. ಸರಿ, ಹೇಳಿದೆ, ಇಲ್ಲಿಂದ ಇಲ್ಲಿನ ಮನುಷ್ಯರನ್ನ ತೆಗೆದುಕೊಂಡು ಹೋಗಬೇಕು. ತೆಗೆದುಕೊಂಡು ಹೋದಾಗ ಅವರ ಬರವಣಿಗೆ ಹೇಗಿರುತ್ತೆ ಅಂತಕ್ಕಂಥದ್ದು ನೋಡ್ಬೇಕಾದಾಗ, ಅಂದ್ರೆ ಪ್ರತಿಯೊಬ್ಬ ಸಾಹಿತಿ ಏನನ್ನ ಮಾನದಂಡವನ್ನ ಅನುಸರಿಸ್ತಾನೆ ತನ್ನ ಬರವಣಿಗೆಯಲ್ಲಿ ಅಂತ ನಾವು ಹೇಳಿದಾಗ, ಪ್ರತಿಯೊಬ್ಬ ಸಾಹಿತಿಯೂ ಕೂಡ ಒಂದು ಗೊಂದಲದ ಗೂಡು. ಪ್ರತಿಯೊಬ್ಬ ಸಾಹಿತಿಯೂ ಕೂಡ ಏನು ದಿನನಿತ್ಯದ ಈ ಬದುಕಿನಲ್ಲಿ ಜಂಜಾಟಕ್ಕೆ ಸಿಲ್ಕೊಳ್ತಾನೆ. ಸೊ ಸಾಕಷ್ಟು ಘರ್ಷಣೆಗಳು ಅವನ ಆಂತರ್ಯದಲ್ಲಿ ನಡೆಯುತ್ತೆ. ಸೊ ಇವೆಲ್ಲ ಚಿಂತನ ಮಂತ್ರದಿಂದ ಹುಟ್ಟುವಂತಹದ್ದೇ ಸಾಹಿತಿಗೆ ಒಂದು ಚಿಂತನೆ. ಈ ಚಿಂತನೆ ಅಂದ್ರೆ ಇದನ್ನ ತಾತ್ವಿಕತೆ ಅಂತ ಹೇಳ್ತೇವೆ, ಚಿಂತನೆ ಅಂತ ಹೇಳ್ತೇವೆ. ನಿಮ್ಮ ಇಂಗ್ಲಿಷ್ ನಲ್ಲಿ ಹೇಳ್ಬೇಕು ಆದ್ರೆ ಕ್ಲಿಯರ್ ಆಗಿ ಫಿಲಾಸಫಿ ಅಂತಕ್ಕಂಥದ್ದು ಹೇಳ್ಬೋದು. ಈ ಒಂದು ತತ್ವಕ್ಕೆ ಬರ್ತಾನೆ, ಯಾವುದು ಸರಿ ಯಾವುದು ತಪ್ಪು, ಈ ಒಂದು ಜಿಜ್ಞಾಸೆಯಲ್ಲಿ ಕೊನೆಗೆ ಒಂದು ಉತ್ತರ, ಅದೇ ಚಿಂತನೆ, ಅದೇ ತಾತ್ವಿಕತೆಗೆ ಆ ಕವಿ ಬರ್ತಾನೆ. ಸೊ ಈ ಚಿಂತನೆಯನ್ನ ನಾನು ನಾಡಿಗೆ ಹೇಗೆ ತಲುಪಿಸ್ಬೇಕು ಅಂತ ಹೇಳಿದಾಗ ಅವನ ಸಹಾಯಕ್ಕೆ ಬರುವಂತಹದ್ದೇ ಏನು ಈ ಅಕ್ಷರ.
ಅದು ಇಂಗ್ಲಿಷ್ ಆಗ್ಲಿ, ಕನ್ನಡವಾಗ್ಲಿ, ಹಿಂದಿ ಆಗ್ಲಿ, ಅಕ್ಷರ. ಆ ಅಕ್ಷರಗಳನ್ನ ಹೇಗೆ ನಮ್ಮ ಬಸವಣ್ಣನವರು ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ಆ ಪ್ರಕಾರವಾಗಿ ಅಕ್ಷರವನ್ನ ಅದ್ಭುತ ಮುತ್ತಿನ ಹಾರದ ತರ ಜೋಡಿಸ್ತಾರೆ. ಈ ಅಕ್ಷರವನ್ನ ಬಳಸ್ಕೊಂಡು ಅದ್ಭುತವಾಗಿ ಜೋಡಿಸ್ಕೊಂಡು ಇಲ್ಲಿ ರಸಾಸ್ವಾದನೆಯನ್ನ ಏನು ಓದುಗನಿಗೆ ನೀಡ್ತಾರೆ. ಸೊ ಅಂದ್ರೆ ಈ ಚಿಂತನೆಯನ್ನ ಬಳಸ್ಕೊಂಡು ಏನು ಈ ಕಲೆಯನ್ನ ಕವಿ ಹೆಣಿತಾನೆ. ಇಲ್ಲಿ ನಿಮಗೆ ಮನರಂಜನೆಯನ್ನ ನೀಡ್ತಾನೆ, ಇಲ್ಲಿ ನಿಮಗೆ ಕಲಾತ್ಮಕತೆಯನ್ನ ನೀಡ್ತಾನೆ. ಸೊ ಇದು ಒಂಥರ ಹಾಲು ಮತ್ತು ಸಕ್ಕರೆಯ ಮಿಶ್ರಣ. ಚಿಂತನೆ ಹಾಲಾದ್ರೆ ಈ ಕಲಾತ್ಮಕತೆ, ಮನರಂಜನೆ ಇವನ್ನ ನಾವು ಏನಂತ ಹೇಳ್ಬೋದು? ಸಕ್ಕರೆ ಅಂತಕ್ಕಂಥದ್ದು ಹೇಳ್ಬೋದು. ಇವೆರಡರ ಶ್ರೇಷ್ಠ ಸಮ್ಮಿಶ್ರಣವೇ ಸಾಹಿತ್ಯ. ಅಂಡ್ ಇವುಗಳ ಮೂಲಕ ಅವನು ಮನುಷ್ಯನನ್ನ ಒಂದು ಶ್ರೇಷ್ಠ ಅಲೌಕಿಕ ನೆಲೆಗೆ ತಲುಪಿಸ್ಲಿಕ್ಕೆ ಸಹಾಯವನ್ನ ಮಾಡ್ತಾನೆ. ಯಾರು? ಕವಿ. ಬರೀ ಚಿಂತನೆ ಇದ್ರೆ ಸಾಕಾಗೋದಿಲ್ಲ, ಚಿಂತನೆಯನ್ನ ಅಳವಡಿಸ್ಕೊಂಡು ಇವೆಲ್ಲ ಪಾರಿತೋಷಕಗಳನ್ನ ಅವನು ಅದಕ್ಕೆ ಸೇರಿಸ್ಬೇಕು. ಅದಾದಾಗ ಮಾತ್ರ ಏನು ಸಾಹಿತ್ಯಕ್ಕೆ ಜಯ ಮತ್ತು ಆ ಸಾಹಿತ್ಯವನ್ನ ಓದಿ ಪರಿಪೂರ್ಣತೆ ಅಂದ್ರೆ ಒಂದು ಮನುಷ್ಯತ್ವದ ಕಡೆಗೆ ಹೋಗ್ತಾನಲ್ಲ ಓದುಗ ಅಥವಾ ಸಹೃದಯ, ಅವನಿಗೂ ಕೂಡ ಜಯ ಆಗುತ್ತೆ. ಸೊ ಈ ಪ್ರಕಾರವಾಗಿ ಅಂದ್ರೆ ಇದನ್ನ ಸಾಹಿತ್ಯ ಅಂತ ಹೇಳಿದೆ, ಸಾಹಿತ್ಯದ ಮೂಲೋದ್ದೇಶವನ್ನ ಹೇಳಿದೆ. ಬರೀ ಇದೇ ಮಾಡಿದ್ರೆ ಲೈಫ್ನಲ್ಲಿ ಅವನು ಫಿಲಾಸಫರ್ ಆಗ್ತಾನೆ. ಇದ್ರ ಜೊತೆಗೆ ಇವನ್ನೆಲ್ಲವನ್ನ ದುಡಿಸ್ಕೊಂಡ್ರೆ ಅವನು ಒಬ್ಬ ಜ್ಞಾನಿ ಅಂತ ಹೇಳ್ತೇವೆ, ಒಬ್ಬ ಸಾಹಿತಿ ಅಂತ ಹೇಳ್ತೇವೆ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಜ್ಞಾನಪೀಠವನ್ನ ಕೇವಲ ಚಿಂತಕರಿಗೆ ಕೊಡೋದಿಲ್ಲ, ಜ್ಞಾನಪೀಠವನ್ನ ಇವೆರಡನ್ನ ಮಿಶ್ರಣ ಮಾಡಿದವ್ರಿಗೆ ಕೊಡ್ತಾರೆ. ನಾನು ಈ ಶನಿವಾರವೇ ಇಲ್ಲಿ ಒಂದು ಓರಿಯಂಟೇಶನ್ ಕ್ಲಾಸ್ನ ಇಟ್ಕೊಂಡಿದ್ದೇನೆ india4ias ಸಂಸ್ಥೆಯಲ್ಲಿ. ಮಧ್ಯಾಹ್ನ ಬೆಳಿಗ್ಗೆ ಇರುತ್ತೆ ಸಂಸ್ಥೆಯಲ್ಲಿ ಇದು ಮಾಡಿ. ಸೊ ಇದ್ರ ಬಗ್ಗೆ ಡಿಟೇಲ್ ಓರಿಯಂಟೇಶನ್ ನಾನು ನಿಮ್ಗೆ ಓರಿಯಂಟೇಶನ್ ಕ್ಲಾಸ್ನಲ್ಲಿ ಹೇಳ್ತೇನೆ. ಸಾಹಿತ್ಯದ ಬಗ್ಗೆ ವಿಸ್ತಾರವಾಗಿ ಅವತ್ತು ಚರ್ಚೆ ಮಾಡೋಣ. ಸರಿ, ಉದಾಹರಣೆಯನ್ನ ತೆಗೆದುಕೊಳ್ತೇನೆ. ಈ ಒಂದು ಮಾನದಂಡವನ್ನ ನಮ್ಮ ಕುವೆಂಪು ಅವರು ಹೇಗೆ ಅನುಸರಿಸಿದ್ರು ಅಂತಕ್ಕಂಥದ್ದು ನಿಮ್ಗೆ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೇಕು ಏನು ಶ್ರೀ ರಾಮಾಯಣ ದರ್ಶನ. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯವನ್ನ ತಂದುಕೊಟ್ಟಂತಹ ಮಹಾಕಾವ್ಯ. ಸೊ ಇದನ್ನ ರಾಮಾಯಣ ಅಂತಕ್ಕಂಥದ್ದು ಹೇಳೋದಿಲ್ಲ, ಇದನ್ನ ಒಂದು ದರ್ಶನ ಕಾವ್ಯ ಅಂತ ಹೇಳ್ತಾರೆ.
ಸಾಹಿತ್ಯದ ಒಂದು ಚೌಕಟ್ಟಿನಲ್ಲಿ ಇದನ್ನ ದರ್ಶನ ಕಾವ್ಯ ಅಂತ ಹೇಳ್ತಾರೆ. ಏನು ದರ್ಶನ ಅಂತಕ್ಕಂಥದ್ದು ಹೇಳಿದಾಗ ಕುವೆಂಪು ಅವರ ವಿಷನ್, ಅವರ ಒಂದು ಧ್ಯೇಯೋದ್ದೇಶಗಳನ್ನ ಈ ಕಾವ್ಯದಲ್ಲಿ ಹೇಳಿದ್ದಾರೆ. ಏನಿದಾವೆ ಧ್ಯೇಯೋದ್ದೇಶಗಳು ಅಂದ್ರೆ ನಾನು ನಿಮ್ಗೆ ಹೇಳಿದ್ದೇನೆ ಆಲ್ರೆಡಿ. ಶ್ರೇಷ್ಠ ಮೌಲ್ಯಗಳನ್ನ ತಂದು ಮನುಷ್ಯನಲ್ಲಿ ಏನು ನಾವು ಇಡಬೇಕು, ಅವಾಗ ಅವನ್ನ ಪರಿಪೂರ್ಣತೆಯತ್ತ ಕರ್ಕೊಂಡು ಹೋಗ್ಬೋದು ಅಂತಕ್ಕಂಥ. ಯಾವ ಶ್ರೇಷ್ಠ ಮೌಲ್ಯಗಳು? ಸಮಾನತೆ. ಯಾವ ಶ್ರೇಷ್ಠ ಮೌಲ್ಯಗಳು? ಅಹಿಂಸೆ. ಯಾವ ಶ್ರೇಷ್ಠ ಮೌಲ್ಯಗಳು? ಭ್ರಾತೃತ್ವ ಪರಿಕಲ್ಪನೆ, ಎಟ್ಸೆಟ್ರಾ ಹೇಳ್ತಾರೆ. ಸೊ ಕುವೆಂಪು ಅವರಿಗೆ ಚಿಂತನೆಗೆ ಇವೆಲ್ಲ ಮೌಲ್ಯಗಳು ಬಂದಿದ್ದಾವೆ. ಅವ್ರು ಹೇಳ್ತಾರೆ, ಈ ಕಾವ್ಯವನ್ನ ನಾನು ಯಾರಿಗೆ ಅರ್ಪಿಸ್ತಿದ್ದೇನೆ ಅಂತ ಹೇಳಿದಾಗ ಪಂಪ, ಹೋಮರ್, ಗ್ರೀಸ್ನ ಕವಿ ಹೋಮರ್, ನಾರಾಯಣಪ್ಪ ಅಂದ್ರೆ ಕುಮಾರವ್ಯಾಸ, ಕೊನೆಗೆ ತಮ್ಮ ವಿದ್ಯೆ ಕಲಿಸಿದಂತಹ ಗುರುಗಳು TS Venkannaiah, Aurobindo, Vivekananda, ಇವರೆಲ್ಲರಿಗೂ ಒಪ್ಪಿಸ್ತಾ ಇದ್ದೇನೆ ಈ ಮಹಾಕಾವ್ಯವನ್ನ. ಸೊ ಯಾಕೆ ಅಂತಕ್ಕಂಥದ್ದು ಹೇಳಿದಾಗ ಹೇಳ್ತಾರೆ, ನನ್ನಲ್ಲಿ ಪೂರ್ಣತೆ ಇರ್ಲಿಲ್ಲ. ಸೊ ಇವ್ರದೆಲ್ಲ ಬದುಕು, ಅನುಭವ ಅವನ್ನೆಲ್ಲ ಓದಿ ತಿಳ್ಕೊಂಡ ಮೇಲೆ ನನಗೆ ಒಂದು ಪರಿಪೂರ್ಣತೆ ಬಂತು. ಆ ಪರಿಪೂರ್ಣತೆಯಲ್ಲಿ ನಾನು ಕಂಡಿದ್ದು ಒಂದು ದರ್ಶನ. ಇವುಗಳು, ಈ ದರ್ಶನವನ್ನ ನಾನಿಲ್ಲಿ ಅಳವಡಿಸ್ತಾ ಇದ್ದೇನೆ ಈ ಕಾವ್ಯದಲ್ಲಿ ಅಂತಕ್ಕಂಥ. ಸೊ ಹಾಗಾಗಿ ಇದಕ್ಕೊಂದು ಕತೆ ಬೇಕು. ಬರೀ ಚಿಂತನೆಯನ್ನ ಹೇಳಿದ್ರೆ ಆಗೋದಿಲ್ಲ ಈ ಮೌಲ್ಯಗಳನ್ನ. ಇದು ಹೇಳಲಿಕ್ಕೆ ಒಂದು ಕತೆ ಬೇಕು. ಕುವೆಂಪು ಏನು ಶ್ರೇಷ್ಠವಾದಂತಹ ವಾಲ್ಮೀಕಿ ವಿರಚಿತ ರಾಮಾಯಣವನ್ನ ಇದಕ್ಕೆ ಬಳಸ್ಕೊಳ್ತಾರೆ. ಸರಿ, ಈ ರಾಮಾಯಣ ಕಥೆಯನ್ನ ಬಳಸ್ಕೊಂಡು ಈ ಚಿಂತನೆಯನ್ನ ಹೇಳಬೇಕು. ಹೇಗೆ ಹೇಳ್ತಾರೆ? ಕೆಲವೊಂದು ಸಂಕ್ಷಿಪ್ತವಾಗಿ 2-3 ಸನ್ನಿವೇಶಗಳನ್ನ ನಾನಿಲ್ಲಿ ಉದಾಹರಿಸ್ತೇನೆ ಶ್ರೀ ರಾಮಾಯಣ ದರ್ಶನದಿಂದ. ಅವಾಗ ನಿಮ್ಗೆ ಗೊತ್ತಾಗತ್ತೆ ಹೇಗೆ ಸಾಹಿತ್ಯ, ಇದನ್ನ ಹೇಗೆ ನಾನು ಅರ್ಥೈಸ್ಕೊಳ್ಬೇಕು ಅಂತ. ಸಮಾನತೆ ನಾವು ನೀವು ಎಲ್ಲ ತಿಳಿದ ಮಟ್ಟಿಗೆ ರಾಮಾಯಣ ಪುರಾಣದಲ್ಲಿ ನಮ್ಗೆ ಗೊತ್ತು, ಅಂತ್ಯದಲ್ಲಿ ಏನು ನಮ್ಮ ಉದ್ಯೋಗ ಪರ್ವದಲ್ಲಿ ಬರುತ್ತೆ. ಸಾರಿ, ಉದ್ಯೋಗ ಪರ್ವ ಅಲ್ಲ, ಏನು ನಮ್ಮ ಶ್ರೀರಾಮ ಲಂಕೆಯಿಂದ ಬರ್ತಾನೆ, ಸೀತೆಯಲ್ಲಿ ಒಂದು ದೋಷವನ್ನ ಕಾಣ್ತಾನೆ, ಕೊನೆಗೆ ಸೀತೆ ಅಗ್ನಿ ಪ್ರವೇಶವನ್ನ ಮಾಡ್ತಾಳೆ. ಸಾರಿ, ಉತ್ತರಾಖಂಡದ ಭಾಗ, ಉದ್ಯೋಗ ಪರ್ವ ಮಹಾಭಾರತ ಹೇಳ್ಬಿಟ್ಟೆ. ಉತ್ತರಾಖಂಡದಲ್ಲಿ ಇನ್ನೇನು ಅಗ್ನಿ ಪ್ರವೇಶ ಮಾಡ್ಬೇಕು ಸೀತೆ. ಅಗ್ನಿ ಪ್ರವೇಶ ಮಾಡ್ಬೇಕಾದಾಗ ಒಂದು ಮಾತು ಹೇಳ್ತಾಳೆ ಸೀತೆ, ಮೈ ಮುಟ್ಟಿದನೇ ವಿನಃ ಮನಂ ಮುಟ್ಟಿದನೇ ಆ ರಾಕ್ಷಸ ಅಂತ. ಅಂದ್ರೆ ನನ್ನ ಮನಸ್ಸಿನಲ್ಲಿ ನೀನಿದೆಯಾ ಶ್ರೀರಾಮ, ಸೊ ಹಾಗಾಗಿ ನಿನ್ನ ಬಿಟ್ಟು ಬೇರೆ ಯಾರು ಇಲ್ಲ. ರಾಮನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಸೊ ರಾಮನ ಜೊತೆಗೆ ಸೀತೆಯೂ ಕೂಡ ಏನ್ ಮಾಡ್ತಾಳೆ, ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನದಲ್ಲಿ ಅಗ್ನಿ ಪ್ರವೇಶವನ್ನ ಮಾಡ್ತಾಳೆ. ಸೊ ಅಂದ್ರೆ ಇಲ್ಲಿನ ಉದ್ದೇಶವೇನು, 21ನೇ ಶತಮಾನದ ಮೌಲ್ಯ ಸಮಾನತೆ, ಗಂಡು ಮತ್ತು ಹೆಣ್ಣಿನಲ್ಲಿ ಭೇದವಿಲ್ಲ ಅಂತಕ್ಕಂಥದ್ದನ್ನ ಈ ರಾಮ ಮತ್ತು ಸೀತೆ ಇಬ್ಬರೂ ಅಗ್ನಿ ಪ್ರವೇಶ ಮಾಡೋದ್ರಲ್ಲಿ ಕುವೆಂಪು ಅವರು ಅಳವಡಿಸಿದ್ದಾರೆ. ಕತೆ ಮಾರ್ಪಾಟಾಗಿದೆ. ಮುರಿದು ಕಟ್ಟುವ ಸಂಸ್ಕೃತಿ ಅಂತ ಹೇಳ್ತೇವೆ. ಅಂದ್ರೆ ಹಳೆ ಕಥೆಯನ್ನ ತೆಗೆದುಕೊಂಡು ಹೊಸ ಮೌಲ್ಯಗಳಿಗೆ ಮುರಿದು ಕಟ್ಟುವಂತಹದ್ದೇ ಏನು ಈ ಸಮಾನತೆ ಅಲ್ಲ, ಏನು ಮೌಲ್ಯ ಅಂತ ಹೇಳ್ತಾರೆ. ಸರಿ, ಹಾಗೆ ನೋಡ್ಲಿಕ್ಕೆ ಹೋದ್ರೆ ಒಂದು ದಿವಸ ಏನಾಗುತ್ತೆ, ನಮ್ಮ ವೀರ ಹನುಮ ಗೊತ್ತು ನಿಮ್ಗೆ ಕಥೆಯಲ್ಲಿ. ವೀರ ಹನುಮ ಏನು ನಮ್ಮ ಸಾಗರವನ್ನ ಲಂಘಿಸಿ ಎಲ್ಲಿಗೆ ಹೋಗ್ತಾರೆ? ಲಂಕೆ. ಲಂಕೆಯನ್ನ ದಹಿಸುವ ಮುಂಚೆ ಲಂಕಾಲಕ್ಷ್ಮಿ ಬಂದು ಬೇಡ್ಕೊಳ್ತಾರೆ. ಗಾನ ಗಂಧರ್ವರು ಕವಿಗೋಷ್ಠಿಗಳು ನಡೆಯುವ ಸುಂದರ ವಿಶ್ವಕರ್ಮ ವಿರಚಿತ ಏನೋ ಸಿರಿಲಂಕೆ ಇದು, ಇದನ್ನ ದಹಿಸುವಕ್ಕಿಂತ ಮುಂಚೆ ನೀನು ಯೋಚಿಸು ಅಂತಕ್ಕಂಥದ್ದು ಹೇಳ್ತಾರೆ. ಸರಿ, ಹನುಮಂತನಿಗೆ ಡೌಟ್ ಅಂದ್ರೆ ಒಂದು ಸಂದೇಹ ಬರುತ್ತೆ. ಹೋಗಿ ನೋಡ್ತಾನೆ, ಎಲ್ಲಿ ನೋಡಿದ್ರು ಕೆತ್ತನೆಗಳು, ಶಿಲ್ಪಗಳು, ಗಾಯನಗಳು, ಗೋಷ್ಠಿಗಳು, ಚಿಂತನೆಗಳು. ಸೊ ಇಂತಹ ಏನದು ಲಂಕೆಯನ್ನ ದಹಿಸೋದು ತಪ್ಪು ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಒಂದು ಸಂಸ್ಕೃತಿ ಇದೆ, ರಾಜ ತಪ್ಪು ಮಾಡಿದ್ದಾನೆ, ಪ್ರಜೆಗೆ ಅದರ ಪರಿಣಾಮ ಬಾಧಿಸಬಾರ್ದು. ಸೊ ಹಾಗಾಗಿ ಕೊನೆಗೆ ಏನು ಇಲ್ಲಿಯ ರಾಮಾಯಣ ದರ್ಶನದಲ್ಲಿ ಹನುಮಂತ ಏನು ಲಂಕೆಯನ್ನ ದಹಿಸೋದಿಲ್ಲ, ಅಲ್ಲಿಯ ಸಂಸ್ಕೃತಿಯನ್ನ ಗೌರವಿಸ್ತಾನೆ ಮತ್ತು ಕೇವಲ ಆ ರಾಜನಿಗೆ ಶಿಕ್ಷಿಸ್ತಾನೆ. ಸೊ ಇದು ಹೇಗೆ ಬಂತು ಈ ಮೌಲ್ಯ ಕುವೆಂಪು ಅವರ ತಲೆಯಲ್ಲಿ ಅಂದಾಗ, 1945 ಹಿರೋಶಿಮಾ ನಾಗಸಾಕಿಗೆ ಏನು ಅಮೆರಿಕ ಬಾಂಬ್ ಹಾಕಿದಾಗ ಅಲ್ಲಿನ ಸರ್ಕಾರ ಮಾಡಿದ ತಪ್ಪಿಗೆ ಅಲ್ಲಿನ ನಾಗರಿಕರು ತಲೆದಂಡವನ್ನ ಕೊಟ್ಟರು. ಸೊ ಇದನ್ನ ಸಹಿಸ್ಲಿಲ್ಲ, ಇಡೀ ವಿಶ್ವವೇ ಸಹಿಸ್ಲಿಲ್ಲ, ಈ ಘೋರ ಅನ್ಯಾಯವನ್ನ ಪ್ರಶ್ನಿಸ್ತು. ಸೊ ಕುವೆಂಪು ಅವರು ಆ ಮೌಲ್ಯವನ್ನ ತಂದು ಏನೋ ಹನುಮಂತನ ಮೂಲಕ ಆ ಲಂಕೆಗೆ ನ್ಯಾಯವನ್ನ ನೀಡ್ತಾರೆ, ನಂತರ ರಾವಣನನ್ನ ಶಿಕ್ಷಿಸ್ತಾರೆ. ಭ್ರಾತೃತ್ವ ಹೀಗೆ ಹೇಳ್ತಾ ಹೋದ್ರೆ ತುಂಬಾ ಮೌಲ್ಯಗಳು ಶ್ರೀ ರಾಮಾಯಣ ದರ್ಶನದಲ್ಲಿದ್ದಾವೆ. ಎನಿವೆ, ಕ್ಲಾಸಸ್ಗೆ ನೀವು ತರಗತಿಗೆ ಬಂದಾಗ ಇದ್ರ ಬಗ್ಗೆ ಒಂದು ವಿಸ್ತಾರವಾದ ಚರ್ಚೆಯನ್ನ ಇಟ್ಕೊಳ್ತಾರೆ. ನಮ್ಮ ವಾಲಿ ಸುಗ್ರೀವನು ಇವತ್ತು ಹೇಳೋದಿಲ್ಲ, ಸಮಯದ ಅಭಾವವಿದೆ ನನಗೆ. ಸೊ ಹಾಗಾಗಿ ನೀವು ಓರಿಯಂಟೇಷನ್ ಕ್ಲಾಸ್ಗೆ ಬಂದಾಗ ನಾನು ಇದ್ರ ಬಗ್ಗೆ ಒಂದು ವಿಸ್ತೃತವಾದಂತಹ ಚರ್ಚೆಯನ್ನ ಇಟ್ಕೊಳ್ಳೋಣ. ಹೀಗೆ ಸಾಕಷ್ಟು ಮೌಲ್ಯಗಳಿದಾವೆ. ಏನು ಸಂಸ್ಕೃತಿ ಅಂದ್ರೆ ಏನು ಅಂತಕ್ಕಂಥದ್ದು ಚರ್ಚೆ ಮಾಡ್ತಾರೆ. ಹೀಗೆ ಸಾಕಷ್ಟು ಮೌಲ್ಯಗಳನ್ನು ನಾವು ಮುಂದೆ ಡಿಸ್ಕಸ್ ಮಾಡ್ತೀವಿ. ಈಗ ನಿಮಗೆ ಗೊತ್ತಾಯ್ತು, ಈ ಚಿಂತನೆಯನ್ನ ನಿಮಗೆ ತಲುಪಿಸ್ಬೇಕು. ಹಾಗಾಗಿ ಕಲಾತ್ಮಕವಾಗಿ ಅಕ್ಷರ ರೂಪದಲ್ಲಿ ಕುವೆಂಪು ಅವರು ಈ ಶ್ರೇಷ್ಠ ಮಹಾಕಾವ್ಯವನ್ನ ಆಧುನಿಕ ಸಮಾಜಕ್ಕೆ ಆಧುನಿಕ ಮೌಲ್ಯಗಳನ್ನ ಪುರಸ್ಕರಿಸಲಿಕ್ಕೆ ಏನು ಧಾರೆ ಎರೆದಿದ್ದಾರೆ ರಸ ಋಷಿ ಕುವೆಂಪು. ಸಿಂಪಲ್, ಒಂದು ಸ್ಪಷ್ಟವಾಗಿ ಸಾಹಿತ್ಯ ಅಂದ್ರೆ ಏನು ಅಂತ ಅರ್ಥ ಮಾಡಿಸ್ಲಿಕ್ಕೆ ನಾನು ಇಷ್ಟು ನಿಮ್ಗೆ ಹೇಳ್ತೇನೆ. ಸರಿ, ಇಲ್ಲೆಲ್ಲ ನಾನು ನಿಮ್ಗೆ ಹೇಳ್ಬೇಕಾದಾಗ ನಿಮ್ಮ ಮನಸ್ಸಿಗೆ ಒಂದು ನಾಟಿರ್ಬೇಕು. ಇಲ್ಲಿ ಏನಾಗುತ್ತೆ, ಮನುಷ್ಯ ಉದ್ಧಾರವಾಗ್ತಾನೆ ಈ ಚಿಂತನೆಗಳನ್ನ ತೆಗೆದುಕೊಳ್ಳುವಾಗ. ಮನುಷ್ಯ ಉದ್ಧಾರವಾಗಿ ಅವನ ವ್ಯಕ್ತಿತ್ವಕ್ಕೆ ಉನ್ನತ ಮಟ್ಟಕ್ಕೆ ಏರುತ್ತೆ. ನೀವು ಸಾಹಿತ್ಯದ ತರಗತಿಯನ್ನ ಅಥವಾ ಓದುವ ಅಭ್ಯಾಸ ಇಟ್ಕೊಳ್ಳಿ, ಅಥವಾ ಸಾಹಿತ್ಯದ ತರಗತಿ UPSC ಒಂದು ಅವಕಾಶ ಮಾಡಿಕೊಟ್ಟಿದೆ. ಒಂದು ನೀವು ಮನರಂಜನೆಯನ್ನು ತೆಗೆದುಕೊಳ್ಳಿ, ಜೊತೆಗೆ ಚಿಂತನೆಯನ್ನು ತೆಗೆದುಕೊಳ್ಳಿ, ಆ ಮೂಲಕ ನಿಮ್ಮ ವ್ಯಕ್ತಿತ್ವವನ್ನ ಉನ್ನತಕ್ಕೆ ಏರಿಸ್ಕೊಳ್ಳಿ. ಸೊ UPSC ಇಂಟರ್ವ್ಯೂನಲ್ಲಿ ನಿಮ್ಗೆ ಒಂದು ಪರ್ಸನಾಲಿಟಿ ಟೆಸ್ಟ್ ಅಂತ ಹೇಳ್ತಾರೆ. ಕಾಮನ್ ಲ್ಯಾಂಗ್ವೇಜ್ ನಲ್ಲಿ ಇಂಟರ್ವ್ಯೂ ಅಂತಕ್ಕಂಥದ್ದು ಹೇಳ್ತಾರೆ, ಅಥವಾ ಅದನ್ನ ಪರ್ಸನಾಲಿಟಿ ಟೆಸ್ಟ್. ಏನು ಒಂದು ವ್ಯಕ್ತಿತ್ವವನ್ನ ಪರೀಕ್ಷೆ ಮಾಡ್ತಾರೆ. ನೀವು ಕನ್ನಡ ಸಾಹಿತ್ಯವನ್ನ ತೆಗೆದುಕೊಂಡು ನೀವು ಅದನ್ನ ಮನಸ್ಸಿಗೆ ಒಪ್ಪುವಂತೆ ಮತ್ತು ಎಕ್ಸಾಮ್ಗೆ ಪೂರಕವಾಗಿ ಓದಿದ್ರೆ ಸರ್, ಎಲ್ಲರಿಗೂ 150 ಮಾರ್ಕ್ ಇಂಟರ್ವ್ಯೂನಲ್ಲಿ ಬಂದ್ರೆ ನಿಮ್ದು ಏನು 180ರಿಂದ 200 ತನಕ ಒಳಗಡೆ ಬರುತ್ತೆ. This is where literature will make a difference between ಒಬ್ಬ ಇನ್ನೊಂದು ಐಚ್ಛಿಕ ವಿಷಯ ಮತ್ತು ಲಿಟ್ರೇಚರ್. ಇದನ್ನ ತೆಗೆದುಕೊಂಡ್ರೆ ನನಗೆ ಕೇಳ್ತಾರೆ, ಸರ್ ನನಗೆ ಜನರಲ್ ಸ್ಟಡೀಸ್ಗೆ ಹೇಗೆ ಹೆಲ್ಪ್ ಆಗುತ್ತೆ ಸರ್ ಲಿಟ್ರೇಚರು ಅಂತಕ್ಕಂಥದ್ದು ಕೇಳ್ತಾರೆ. ಜನರಲ್ ಸ್ಟಡೀಸ್ ಯಾಕಪ್ಪ, ನೀನು ಎನಿವೇ ಪ್ರಿಲಿಮ್ಸ್ನಲ್ಲಿ ಓದ್ಕೊಂಡಿರ್ತೀಯ, ಮುಖ್ಯ ಪರೀಕ್ಷೆಗೆ ಅದೇ ಬರೆಯೋದಿರುತ್ತೆ. ಸೊ ಮುಖ್ಯ ಪರೀಕ್ಷೆ ಮತ್ತು ಇಂಟರ್ವ್ಯೂಗೆ ಏನ್ ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು ನೋಡಿ ಅಂತೆ. ಒಂದು ಅಡ್ವಾಂಟೇಜು ಇಂಟರ್ವ್ಯೂ. ಈ ಸಲ ಮಹೇಶ್ ಅಂತಕ್ಕಂಥದ್ದು ನನ್ನ ಸಾಹಿತ್ಯದ ವಿದ್ಯಾರ್ಥಿ, 482 ರ್ಯಾಂಕ್ ಬಂದಿದ್ದಾರೆ. ಸೊ ಅವರು 192, 190 ಅಥವಾ 192 ಅಂಕಗಳನ್ನ ಇಂಟರ್ವ್ಯೂನಲ್ಲಿ ತೆಗೆದುಕೊಂಡಿದ್ದಾರೆ. ಇದು ಸುಲಭವಲ್ಲ ಈ ಅಂಕವನ್ನ ತೆಗೆದುಕೊಳ್ಳೋದು. ಸಾಹಿತ್ಯದ ವಿದ್ಯಾರ್ಥಿ ಆಗಿದ್ರೆ ಆ ಶ್ರೇಷ್ಠ ಕಾವ್ಯಗಳನ್ನ ಓದ್ತಾ ನಿಮ್ಮ ಅಂತರಾತ್ಮ ಶುದ್ಧವಾಗತ್ತೆ. ಸೊ ನಿಮ್ಮ ವ್ಯಕ್ತಿತ್ವ ಔನ್ನತ್ಯಕ್ಕೆ ಇರುತ್ತೆ. ಸೊ ಆ ಮೂಲಕ ಏನು ಇಂಟರ್ವ್ಯೂ ಪ್ಯಾನೆಲ್ನ ಧೈರ್ಯವಾಗಿ ಎದುರಿಸಬಹುದು, ತಾತ್ವಿಕವಾಗಿ ಎದುರಿಸಬಹುದು ಮತ್ತು ತರ್ಕಬದ್ಧವಾಗಿ ಅವರ ಪ್ರಶ್ನೆಗೆ ಉತ್ತರಿಸಿ ಈ ಅಂಕವನ್ನ ಪಡ್ಕೊಳ್ಬಹುದು. ಇದು ಡೈರೆಕ್ಟ್ ಆಗಿ ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಶನಿವಾರ ನಡೆಯುವಂತಹ ಓರಿಯಂಟೇಷನ್ ಕ್ಲಾಸ್ನಲ್ಲಿ ನಾನು ನಿಮ್ಗೆ ಮತ್ತೆ ವಿಸ್ತೃತವಾಗಿ ಹೇಳ್ತೇನೆ. ಇನ್ನೊಂದು ಎಲ್ಲಿ ಅಂತಕ್ಕಂಥದ್ದು ಹೇಳಿದ್ರೆ ಪ್ರಬಂಧ, ಇಂಗ್ಲಿಷ್ನಲ್ಲಿ ಬರೀತೀನಿ ಅಂದ್ರೆ ಎಸ್ಸೆ.
ಏನು ಪ್ರಬಂಧ ಅಂತಕ್ಕಂಥದ್ದಿದೆ, 250 ಮಾರ್ಕಿಗಿದೆ ಅಲ್ವಾ? ಎರಡು ಪ್ರಬಂಧವನ್ನ ಕೊಡ್ತಾರೆ ನಿಮ್ಗೆ. ಏನಾಗಿದೆ ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಪ್ರಬಂಧ ನಿಮಗೆ ಫಿಲಾಸಫಿಕಲ್ ಪ್ರಬಂಧಗಳನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಏನು, ಒಂದು ಅತ್ಯುತ್ತಮವಾದ ದರ್ಶನವಿರಬೇಕು, ಅತ್ಯುತ್ತಮವಾದ ಚಿಂತನೆಗಳನ್ನ ನೀವು ತಿಳ್ಕೊಂಡಿರ್ಬೇಕು, ಬದುಕನ್ನ ತಾತ್ವಿಕವಾಗಿ ನೋಡ್ಬೇಕು. ಇವನ್ನೆಲ್ಲ ಯಾರು ಕಲ್ಸ್ಕೊಡ್ತಾರೆ ನಿಮ್ಗೆ ಅಂದ್ರೆ, ಇಲ್ಲ ಸರ್, ನಿಮ್ಮ ಬೇರೆ ಸಬ್ಜೆಕ್ಟ್ಗಳು ಕಲ್ಸ್ಕೊಡೋದಿಲ್ಲ, ಇದನ್ನ ಕಲ್ಸ್ಕೊಡುವಂಥದ್ದೇ ಸಾಹಿತ್ಯ. ಯಾಕಂದ್ರೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಸಾಹಿತ್ಯ ಅಂದ್ರೆ ಚಿಂತನೆ, ಸಾಹಿತ್ಯ ಅಂದ್ರೆ ತಾತ್ವಿಕತೆ, ಸಾಹಿತ್ಯ ಅಂದ್ರೆ ದರ್ಶನ ಅಂತಕ್ಕಂಥದ್ದು ಹೇಳಿದ್ದೇನೆ. ಅವನ್ನೆಲ್ಲ ತಿಳ್ಕೊಂಡ್ರೆ ಏನು ಫಿಲಾಸಫಿ ಅಂದ್ರೆ ಇದನ್ನ ಅದ್ಭುತವಾಗಿ ಅರ್ಥ ಮಾಡ್ಕೊಳ್ಬೋದು. ಅಂಡ್ ಎಸ್ಸೆಯಲ್ಲಿ ಮೋರ್ ದ್ಯಾನ್ 120 ಸ್ಕೋರ್ ಮಾಡ್ಬೋದು. ಸಾಹಿತ್ಯದ ವಿದ್ಯಾರ್ಥಿಗೆ 120ಕ್ಕಿಂತ ಕಡಿಮೆ ಬರೋದಿಲ್ಲ. ಈ ಸಲ ನನ್ನ ವಿದ್ಯಾರ್ಥಿಗಳಿಗೆ ಹೇಳಿದ್ನಲ್ಲ, 127 ಬಂದಿದೆ ಎಸ್ಸೆ. ಅಂದ್ರೆ 120 ಮೇಲೆ ಎಲ್ಲರೂ ತೆಗೆದುಕೊಂಡಿದ್ದಾರೆ. ಅವ್ರಿಗೆ ಯಾವ್ದು ಹೆಲ್ಪ್, ಕೆಲವರಿಗೆ 80 ಬರುತ್ತೆ. ಆ 40ರಿಂದ 50 ಮಾರ್ಕ್ ಡಿಫರೆನ್ಸಸ್ ನ ನೀವು ಲಿಟ್ರೇಚರ್ ಓದೋದ್ರಿಂದ, ಅದನ್ನ ಅದ್ಭುತವಾಗಿ ಅಭ್ಯಾಸ ಮಾಡೋದ್ರಿಂದ ಪಡ್ಕೊಳ್ಳಿ. ಸೊ ಇವೆರಡೂ ಕಡೆ ನಿಮಗೆ ಸಾಹಿತ್ಯ ತುಂಬಾ ಕೆಲಸಕ್ಕೆ ಬರುತ್ತೆ. ಸೊ ಒಂದು ನಿಮ್ಮ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ, ಇನ್ನೊಂದು ನಿಮ್ಮ ಪ್ರಬಂಧ ಏನು ಉತ್ತರವನ್ನ ಬರಿತೀರಾ ಅಲ್ಲಿ ಬರುತ್ತೆ. ಸರಿ, ಈ ಮೂಲಕ ನಾನು ಸಾಹಿತ್ಯ ಅಂತಕ್ಕಂಥದ್ದು ಏನು ಅಂತ ನಿಮ್ಗೆ ಏನು ಒಂದು ದೃಷ್ಟಿಕೋನವನ್ನ ಕೊಟ್ಟಿದ್ದೆ. ಅಂಡ್ ಆ ಸಾಹಿತ್ಯ ನಿಮ್ಮ ಎಕ್ಸಾಮ್ ಪ್ರಿಪರೇಷನ್ಗೆ ಹೇಗೆ ಹೆಲ್ಪ್ ಆಗುತ್ತೆ, ಅಂಡ್ ಆಪ್ಷನಲ್ಗೆ ಬಂದಾಗ ಎಷ್ಟು ಸ್ಕೋರಿಂಗ್ ಇದೆ ಅಂತಕ್ಕಂಥದ್ದು ಹೇಳಿದಾಗ, ವಿತ್ ಡೀಸೆಂಟ್ ಪ್ರಿಪರೇಷನ್ 500ಕ್ಕೆ 250 ತೆಗೆದುಕೊಳ್ಬೋದು. ಡೀಸೆಂಟ್ ಪ್ರಿಪರೇಷನ್. ನನ್ನ ಕ್ಲಾಸ್ನ ಸಂಪೂರ್ಣವಾಗಿ ಅಟೆಂಡ್ ಆಗಿ ನಾನು ಕೊಡುವಂತಹ ಅಸೈನ್ಮೆಂಟ್ಸ್ನ ನೀವು ಏನು ದಿನನಿತ್ಯ ಮಾಡಿ ಅದನ್ನ ತಂದು ನನ್ನ ಹತ್ರ ಕರೆಕ್ಷನ್ಸ್ ಮಾಡಿಸ್ಕೊಂಡು, ಮತ್ತು ನಾನು ಕೊಡುವಂತಹ ಘಟಕ ಪರೀಕ್ಷೆ ಏನು ಯೂನಿಟ್ ಟೆಸ್ಟ್ಗಳಿದಾವೆ ಅದನ್ನ ಮಾಡಿ, ಪ್ಲಸ್ ನಾನು ಹೇಳುವಂತಹ ಬುಕ್ಗಳನ್ನ ಓದಿ, ನಾನು ಕೊಡೋ ನೋಟ್ಸ್ ಅಲ್ಲದೆ ನೀವೇ ಸ್ವತಂತ್ರವಾಗಿ ಒಂದು ನೋಟ್ಸನ್ನ ಪ್ರಿಪೇರ್ ಮಾಡ್ಕೊಂಡ್ರೆ ಈ ಸ್ಕೋರು ಸರ್ 280 ಪ್ಲಸ್ ಹೋಗ್ತದೆ. 280 ಪ್ಲಸ್ ಇವೆಲ್ಲ ಮಾಡಬೇಕು. ಆ ಮಾಡಿದವ್ರಿಗೆಲ್ಲ ಈ ಅಂಕಗಳು ಬರ್ತಾ ಇದಾವೆ. ಪ್ರತಿ ಸಲ ಇದನ್ನು ಮಾಡಿದವರು ನನ್ನ ವಿದ್ಯಾರ್ಥಿಗಳು 273, 277 ಇಷ್ಟೆಲ್ಲ ಸ್ಕೋರ್ ತೆಗಿ. ಇದನ್ನ ನಾನು ಹೇಳ್ತಾ ಇಲ್ಲ, ಇದು ಬಂದೇ ಬರುತ್ತೆ. ನನ್ನ ಕ್ಲಾಸಿಗೆ ಹಿಂಗೆ ಅಟೆಂಡ್ ಆಗಿ ನಾನು ಹೇಳುವಂತ ಬೇಸಿಕ್ ಥಿಂಗ್ಸ್ನ ಮಾಡಿ ಇದು ಬರುತ್ತೆ. ಇದನ್ನು ಮಾಡೋದು ಏನು ಚಾಲೆಂಜಿಂಗ್ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೆ. ಪ್ಲಸ್ 280 ಬರುತ್ತೆ ನಿಮ್ಗೆ ನಾನು ಹೇಳೋದೆಲ್ಲ ಮಾಡಿ. ಅದಾದ್ಮೇಲೆ ಕೆಲವರಿಗೆ ಚಿಕ್ಕ ವಯಸ್ಸಿನಿಂದ ಓದುವಂತಹ ಅಭ್ಯಾಸವಿರುತ್ತೆ. ಬರವಣಿಗೆ ಏನು ತುಂಬಾ ಹ್ಯಾಂಡ್ ರೈಟಿಂಗ್ ನೀಟ್ ಕೇಳ್ತಾ ಇಲ್ಲ ನಾನು, ಫಾಸ್ಟ್ ಆಗಿ ಬರೀತೀರಾ. ಅಂಡ್ ಸಮಾಜ ಮತ್ತು ಸಾಹಿತ್ಯವನ್ನ ಒಂದಾಗಿಸಿ ನೋಡುವಂತಹ ಪ್ರಯತ್ನ ಇರೋರಿಗೆ ಏನಾಗುತ್ತೆ, ಇದನ್ನ ಎಕ್ಸ್ ಫ್ಯಾಕ್ಟರ್ ಅಂತೀವಿ. ಕೆಲವರಿಗೆ ಆಂತರಿಕವಾಗಿರುತ್ತೆ. ಸೊ ಅಂಥವ್ರು ಏನು ಸರ್, ಹತ್ತತ್ರ 300 ನೀವು ರೀಚ್ ಆಗ್ತೀವಿ. ಸೊ ನಾನು ಹೇಳೋದೆಲ್ಲ ಮಾಡಿದ್ರೆ ಇಷ್ಟು, ಡೀಸೆಂಟಾಗಿ ನನ್ನ ಕ್ಲಾಸ್ ಅಟೆಂಡ್ ಮಾಡಿದ್ರೆ ಇಷ್ಟು, ನಿಮ್ಮಲ್ಲಿ ಆ ಒಂದು ಶಕ್ತಿ ಇದ್ರೆ ಇಷ್ಟು. ಈ ಅಂಕಗಳನ್ನು ನಾನು ನಿಮಗೆ ಮಾರ್ಗದರ್ಶನದ ಮೂಲಕ ಕೊಡಿಸ್ಬೇಕು. ಸೊ ಇದು ಮಾರ್ಕಿಂಗ್ ಪ್ಯಾಟರ್ನು ಮತ್ತು ಸಾಹಿತ್ಯ ಅಂದ್ರೆ ಏನು ಅಂತಕ್ಕಂಥದ್ದು ಹೇಳಿದ್ದೇನೆ. ಇನ್ನು ಮಿಕ್ಕಿದ್ದು ನಾನು ಸಿಲೆಬಸ್ ಬಗ್ಗೆ ಮಾತಾಡಬೇಕು. ಸಿಲೆಬಸ್ ಬಗ್ಗೆ ನಾನು ಮುಂದಿನ ತರಗತಿಯಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ನಾನು ನಿಮ್ಮಲ್ಲಿ ಹಂಚಿಕೊಡ್ತೇನೆ. ಸೊ ಇದನ್ನ ಸಮಯದ ಅಭಾವ ಇರೋದ್ರಿಂದ ಸಂಕ್ಷಿಪ್ತವಾಗಿ ಮುಗಿಸಿದ್ದೇನೆ. ನಿಮ್ಗೆ ಇದ್ರ ಬಗ್ಗೆ ಏನು ವಿಸ್ತಾರವಾದ ಚರ್ಚೆ ಬೇಕಾದಲ್ಲಿ ಇದೇ ಶನಿವಾರ india4ias ನಲ್ಲಿ ಏನು ನಾವೊಂದು ಓರಿಯಂಟೇಷನ್ ಹಮ್ಮಿಕೊಂಡಿದ್ದೇನೆ. ಸೊ ಒಂದು ಕಾರ್ಯಾಗಾರದ ತರ ವಿಸ್ತಾರವಾದ ಚರ್ಚೆ, ಅಲ್ಲಿ ನಾವು ಇದನ್ನ ಚರ್ಚೆ ಮಾಡೋಣ. ನಮಸ್ತೆ, thank you.